ಕೊಡಲಿಯಿಂದ ಕೊಚ್ಚಿ ಮಲಗಿದವನನ್ನ ಹೆಣವಾಗಿಸಿದ ಮಾವ. ರಾತ್ರಿ ಮಲಗಿದವನನ್ನು ಹೆಣವಾಗಿಸಿದ ಕುಡುಕ ಮಾವ ಬಸವರಾಜ್. ಬಸವರಾಜ್ ಪ್ರತಿದಿನ ಕುಡಿದು ಹೆಂಡತಿ ಪದ್ಮಳನ್ನ ಬಡಿಯುತ್ತಿದ್ದ. ಇದರಿಂದ ಬೇಸತ್ತ ಪದ್ಮಳ ತಮ್ಮ ಮಹೇಶ್ ಮಾವನಿಗೆ ಬುದ್ಧಿ ಹೇಳಿದ್ದಾನೆ. ನಂತರ ಅಕ್ಕನನ್ನ Ballari ಗೆ ಕರೆದುಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ದಾನೆ. ಜಗಳವಾಡಿದ ಪ್ರತಿ ಬಾರಿಯೂ ಸಂಸಾರ ಹಾಳಾಗುತ್ತೆ ಅಂತ ಬುದ್ಧಿ ಹೇಳಿ ಸರಿಪಡಿಸುತ್ತಿದ್ದ. ಇದನ್ನೇ ಅಪಾರ್ಥ ಮಾಡಿಕೊಂಡ ಬಸವರಾಜ್ ಸ್ವಂತ ಅಳಿಯನನ್ನೇ ಕೊಲೆ ಮಾಡಿದ್ದಾನೆ. ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಕೊಡಲೆಯಿಂದ ಹಲ್ಲೆ ಮಾಡಿ ಕೊಲೆ. Ballari ಗ್ರಾಮೀಣ ಭಾಗದ ಎತ್ತಿನ ಬುದಿಹಾಳ ಗ್ರಾಮದಲ್ಲಿ ಘಟನೆ. ಕೊಡಲಿಯಿಂದ ಮನ ಬಂದಂತೆ ಕೊಚ್ಚಿ ಅಳಿಯ ಮಹೇಶ್ನನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಕೊಡಲಿಯ ಏಟುಗಳು ಮಹೇಶ್ನ ದೇಹದ ತುಂಬಾ ಹರಡಿವೆ. Ballari ಗ್ರಾಮೀಣ ಠಾಣೆಯಲ್ಲಿ ಈ ಕುರಿತು ದೂರು ದಾಖಲಾಗಿದೆ.
ಹೋಗೋಣ ಹೋಗೋಣ.
ಸರ್, ನಾವು ದಿನ ಗಂಡನ ಜಗಳ ಆಡ್ತಿದ್ವಿ ಸರ್. ಜಗಳ ಆಡ್ತಿದ್ರೆ ಅವ್ನು ನಮ್ಮ ತಾವು ದಿನ ಬರೋಕೆ ನನ್ನ ಕಟ್ಗೆ ತಗೊಂಡು ಎಲ್ಲ ಗೂಟ ತಗೊಂಡು ಎಲ್ಲ ಸೇರಿ ಬಡ್ದು ಕೊಲ್ ತಗೊಂಡು ಹೋಗಿ ಬಾಗಿಲೆಲ್ಲ ಮುರ ಬಡ್ದು ನಮ್ಮ ತ ನಾನು ನಮ್ಮ ತ ನಾನು ತವ್ರ ಮನೆಗೆ ಹೋದೆ ಸರ್. ನನ್ನ ಕೈಯಲ್ಲಿ ತಡ್ಕೊಂಬದು ಆಗ್ತಿಲ್ಲಪ್ಪ, ದಿನಾಲಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಮಲೆ ಸ್ಟೇಷನ್ಗೆ ಹೋಗಿ ಅಂತ ಕಂಪ್ಲೇಂಟ್ ಕೊಡೋಕೆ ಹೋದ. ಅವ್ನು ಬ್ಯಾಡ ಅಂದ್ರೂ ನಾವು ಹಂಗೆ ಹೋದ್ವಿ ಸರ್. ಹೋಗಿ ಕಂಪ್ಲೇಂಟ್ ಕೊಟ್ಟೆ, ನಿನಗೆ ಡೈವರ್ಸ್ ಕೊಟ್ಬಿಡ್ತನಪ್ಪ, ನನಗೆ ಗಂಡ ಬೇಡ ಅಂತ ಅಂದಿದ್ದಕ್ಕೆ ಅವನು ನಾವು ಯಾವ ಅವ್ರ ಅವ್ರ ತವ್ರ ಮನೆಗೆ ಹೋದ ಜೈನಕ್ಕೆ ಅವ್ರ ತಮ್ಮ ಇದ್ದಿದ್ದಕ್ಕೆ ಅವನೇ ಹಾಕ್ಬಿಟ್ರೆ ಹೋಗಕ್ಕಿಲ್ಲ ಅಂತ ಅವ್ನು ಕೊಲ್ಬಿಟ್ಟು ಸರ್.
ಬಾ ಮಲ್ಲಿ. ಇಲ್ಲ, ಬರಲ್ಲ, ಹೋಗ್ತಾರ.
ನಮ್ಮ ತಮ್ಮನ್ನ ಒಂದೇ ಅಟ್ಟಿಗೆ ಹಾಕಿ ಕೊಲ್ಬಿಟ್ಟು ಅವನು. ನಮ್ಮ ತಮ್ಮ ಹೆಂಗೆ ಗೊತ್ತ, ಅವನು ಹೆಂಗೆ ಹೋಗ್ಬೇಕು ಸರ್.
ಹಾಂ ಹಾಂ
ನಮ್ಮ ತಮ್ಮನ ಜೀವನ ಇದು ಮಾಡಿಬಿಟ್ಟ ಅವ್ನ ಅಮಾಯಕ, ಒಬ್ಬರ ತಂಟಕ್ಕೆ ಹೋಗಿಲ್ಲ.
ನಿಮ್ಮ ಹೆಸರಕ್ಕ? ನಿಮ್ಮ ಹೆಸರಕ್ಕ?
ನನ್ನ ಹೆಸರು ಪದ್ಮ.
ನಿಮ್ಮ ಗಂಡ ನೀನು ಮಾಡೋದಲ್ಲ? ನಿಮ್ಮ ಗಂಡ
ನನ್ನ ಗಂಡಪ್ಪ ಅವನು.
ಅಣ್ಣ ಕರೆಕ್ಟಾಗಿ.
ಏನಾಯ್ತಮ್ಮ? ಯಾರು?
ಏನಾಯ್ತು ಏನಿಲ್ಲ ಹೇಳಮ್ಮ, ಅದು ಮಾಡಿರೋದು
ಏನು
ರಾತ್ರಿ ಊಟ ಮಾಡಿ ಮಕ್ಕಂಡೀವಿ ಸರ್.
ಆಡಿಯೋ ಜಾಸ್ತಿ.
ಮಕ್ಕಂಡು ಊಟ ಮಾಡಿ ಮಕ್ಕಂಡೀವಿ ಸರ್.
ನೀನು ಆಡಿಯೋ ಡೌನ್ ಮಾಡ್ಕೊಂಡ್ರೆ ಎಲ್ಲಿಂದ ಬರುತ್ತಲ್ಲ?
ಮಕ್ಕಂಡಿದ್ರೆ ಮಕ್ಕಂಡು ಆಚೆ ಬಾಗ್ಲು ಶಬ್ದ ಆತು ಸರ್. ಏನು ನಾನು ಬಾಗ್ಲು ಶಬ್ದ ಆತಲ್ಲ ಅಂತ ತಿರುಗಿ ನೋಡೋದಟ್ಟಿಗೆ ಎದೆ ಮೇಲೆ ಒಂದೇಟಿಗೆ ಹಾಕ್ಬಿಟ್ಟಾನೆ ಸರ್.
ಏನು ತೊಗೊಂಡು ಹಾಕೋಣ?
ಚಾ ಚೂರಿ ಸರ್, ಕತ್ತಿ ಸರ್, ಕತ್ತಿ ತಗೊಂಡು ಎದೆಗೆ ಹಾಕ್ಬಿಟ್ಟಾನೆ ಸರ್.
ಎಲ್ಲಿಗೆ ಹಾಕೋಣ? ಏನು
ಏನು ಇದಕ್ಕೆ ಏನು ಗಲಾಟೆ?
ಹೆಣ್ಮಗಳು ನಮ್ಮ ಸಣ್ಣಮ್ಮ ಅವ್ರ ಅಕ್ಕ ಅವ್ರ ಅಕ್ಕನ ಗಂಡ ಯಾವಾಗಲೇ ಕೊಟ್ಟ ಅಲ್ಲಿದ್ದ ಅದೇ ರೀತಿ ಜಗಳ ಆಡ್ತಿದ್ರು ಸರ್.
ಹ್ಞೂ.
ಯಾವಾಗ ನಾವು ನಮ್ಮಕ್ಕನ ಜೀವನ ಮತ್ತು ನಮ್ಮಕ್ಕ ಏನೇನು ಮಾಡ್ಕೊಂಬಿಟ್ಟ ಅಂತ ಕರ್ಕೊಂಬಂದು ಮನೆಗೆ ಇಟ್ಕೊಂತಿದ್ದೆ. ಇವಾಗ ಸಣ್ಣ ದಿನ ಆಯ್ತು, ಆಯಮ್ಮನ ಕಡೆಗೆ ಇವಾಗ ಹಾಕೊಂಡಿಲ್ಲ. ಮತ್ತು ಹಂಗೆ ಜಗಳ ಆಡೋದಕ್ಕೆ ಈ ಅಮ್ಮ ಇದ್ದು ನಮ್ಮ ಸ ನಮ್ಮ ನಮ್ಮ ಸಣ್ಣಮ್ಮ ಇದ್ದು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ ಬಾ, ನೀನು ಒಂದೇ ಸುಮ್ಮನೆ ಜೊತೆ ಬಾ ಅಂತ ಕರ್ಕೊಂಡು ಬಂದ ಸರ್. ಜೊತೆ ಬಂದಿದ್ದಕ್ಕೆ ಅವ್ನಿಗೆ ಸಿಟ್ಟಿಟ್ಕೊಂಡು ಕಡ್ದ್ಬಿಟ್ಟಾನ ಸರ್.
ನಿಮ್ಮ ಹೆಸರಮ್ಮ?
ಸಂಗೀತ ಗಂಡ.
ಏನಾಗ್ಬೇಕು ನಿಮಗೆ? ನಿಮ್ಮ ಗಂಡನ? ನಿಮ್ಮ ಗಂಡನ ಕರೆದಿರೋದು?
ಅಲ್ಲ ಸರ್,
ನಿಮ್ಮ ಗಂಡ ಕರೆದು?
ನಮ್ಮ ಸಣ್ಣಮ್ಮನ ಗಂಡ, ಅವ್ರ ಅಕ್ಕನ ಗಂಡ ಸರ್. ನನಗೆ ಅದು ಸತ್ತೋತ ನನ್ನ ಗಂಡ.
ಹೌದಾ?
ಸರಿ, ಓಕೆ.
ಅಮ್ಮ ನಮ್ಮ ಹೆಣ್ಮಗಳು ಸರ್. ಅವರಿಬ್ರು ಗಂಡ ಜಗಳ ಆಡಿದ್ರು ಸರ್. ಜಗಳ ಆಡಿದ್ರ ನಮ್ಮ ಅಕ್ಕನ ಜೀವನ ಇದಾದದಂತ ಆತ ಆಯಮ್ಮ ನನಗೆ ಬೇಡ ಬೇಡ ಗಂಡ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ, ನೀನು ಸುಮ್ಮನೆ ಜೊತೆ ಬಾಪ ಅಂತ ಕರ್ಕೊಂಡು ಹೋದ್ರು ಸರ್.
ಕೊಂಚ ಡೌನ್ ಚಲೋ.
ಹೋದ್ರ ಇನ್ನೇ ಜ ಇನ್ನು ಬಂದನಲ್ಲ ಸಪೋರ್ಟಿಗೆ ಬಂದನಲ್ಲ ಅಂತ ಅವತ್ತು ರಾತ್ರಿ ಮಕ್ಕಂಡ ಆತಿಗೆ ಕಡ್ದ್ಬಿಟ್ಟನ ಸಾರ್. ಮನೆಗೆ ಬಂದು ಮನೆಗೆ ಬಂದು ಸಾರ್
ಯಾರು ಕರೆದ್ರಮ್ಮ? ಯಾರು ಕರೆದ್ರ?
ನಮ್ಮ ಹೆಣ್ಮಗ್ಳ ಗಂಡ ಸಾರ್.
ಹೌದಾ? ಏ ಇದಕ್ಕೆ ಅವ್ರಿಗೆ ಏನು ಇದಿತ್ತ ದ್ವೇಷ?
ಏನಿಲ್ಲ ಸಾರ್, ಒಬ್ರ ತಂಟಿಗೆ ಹೋಗಾರಲ್ಲ, ಒಂದಿನಕ್ಕೂ ಕುಡಂಗಿಲ್ಲ, ಒಂದ್ ಇಟ್ಗೆ ಇದು ಅಡಿಕೆ ಚೀಟಿ ಮೊದ್ಲು ಮಾಡಕ್ಕೆ ಮನಲ್ಲ ನನ್ನ ಗಂಡ.
ನೀವು ನೀವು ನೀವೇನಾಗ್ಬೇಕು? ನೀವೇನಾಗ್ಬೇಕು?
ನನ್ನ ಗಂಡ ಸಾರ್ ನನಗೆ.
ಹಾಂ, ನಿಮ್ಮ ಗಂಡ. ನಿಮ್ಮ ಹೆಸರಮ್ಮ?
ಸಂಗೀತ ಸರ್.
ಹ್ಞೂ, ಹಾಂ, ಅಲ್ಲಿ ಅಲ್ಲಿ ಕ್ಯಾಮ್ರಾ ನೋಡಿ.
ಇಲ್ಲ ಸರ್ ಅಮ್ಮ, ಅವರು ಗಂಡ ಹೆಂಡತಿ ಇಬ್ಬರು ಜಗಳ ಮಾಡ್ಕೊಂತಿದ್ರೆ ನನಗೆ ಗಂಡ ಬೇಡ, ನಾನು ಕಂಪ್ಲೇಂಟ್ ಕೊಟ್ಟು ನಾನು ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಸರಿ, ಡೈವರ್ಸ್ ಕೊಡ್ತೀನಿ ಅಂದರೆ ಅವ್ರ ಅಕ್ಕನ ಜೊತೆಗೆ ರಾತ್ರಿ ಟೈಮಲ್ಲ ಜೊತೆಗೆ ಬಂದಿದ್ದಾನೆ ಸರ್ ನಮ್ಮ ಮೈದ್ನ. ಬಂದಿದ್ದಕ್ಕೆ ಅವ್ನು ಕಂಪ್ಲೇಂಟ್ ಕೊಡೋಕೆ ಹೋಗ್ಯಾನಲ್ಲ ಅವ್ರ ಅಕ್ಕನ ಜೊತೆಗೆ ಅಂತೇಳಿ ಅವ್ರ ಅಕ್ಕನ ಗಂಡ ಇವಾಗ ನಮ್ಮ ಮೈದ್ನ ಕಡ್ದಾಕಿರೋದು ಸರ್. ಈ ಥರದ್ದು ನಡೆದಿರೋದು.
ಹೌದಾ? ಅವ್ರಿಗೆ ಇವ್ರಿಗೆ ಮುಂಚೆ ಏನು ದ್ವೇಷ ಇತ್ತಾ?
ಇಲ್ಲ ಸರ್, ಅವ್ರ ಅಕ್ಕನ ಗಂಡ ಅಲ್ಲ ಸರ್, ಸ್ವಂತ ಅಕ್ಕನ ಗಂಡನೇ.
ಹ್ಞೂ ಹ್ಞೂ.
ಅವ್ರ ಅಕ್ಕನ ಹತ್ರ ಜಗಳ ಮಾಡಿದ್ರೆ ಸ್ವಲ್ಪ ಒಂದೇ ಮಾತು ಅಂತಾರ ಇಲ್ಲ.
ಅವ್ರ ತಮ್ಮ ಎಲ್ಲ ಮಾಡಿದ್ದ? ಹ್ಞೂ, ಅವ್ರ ತಮ್ಮಾರವ?
ಯಾರು ತಮ್ಮ ಸರ್?
ಹ್ಞೂ, ನಿಮ್ಮ ಗಂಡ.
ಇಲ್ಲ ಸರ್, ಆ ಹುಡುಗಿ ಗಂಡ.
ಹ್ಞೂ
ಹ್ಞೂ, ಎದಕ್ಕಾಗ ಅಮ್ಮ ಆಗಿದ್ದು?
ಹ್ಞೂ, ಅವ್ರ ಅಕ್ಕ ಏನು ಸರ್
ಹ್ಞೂ.
ಎದಕ್ಕಾಗಿ ಆಗಿದ್ದು?
ಎದಕ್ಕಾಗಿ ಅಂದರೆ ಅವ್ರ ಅಕ್ಕನಿಗೆ, ಅವ್ರ ಅಕ್ಕ ನನ್ನ ಗಂಡ ಬ್ಯಾಡ ಅಂದಿದ್ದಾಳ, ಜಗಳ ಮಾಡ್ತಾನೆ ಹೊಡಿತಾನೆ, ನನ್ನ ಗಂಡ ಬ್ಯಾಡ ಅಂದಿದ್ದಾಳ.
ಹ್ಞೂ,
ಸರಿ ಬ್ಯಾಡ ಅಂದಿದ್ದಕ್ಕೆ ಕಂಪ್ಲೇಂಟ್ ಕೊಡೋಕೆ ಜೊತೆಗೆ ಹೋಗಿದ್ದಾನೆ. ಅವ್ರ ಅಕ್ಕ ಕಂಪ್ಲೇಂಟ್ ಕೊಟ್ಟಿರೋದು. ಅವ್ರ ಅಕ್ಕ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಈಯಪ್ಪ ಈಯಪ್ಪ ಜೊತೆಗೆ ಹೋಗಿದ್ದಾನೆ. ಅಷ್ಟಕ್ಕೆ ಜೊತೆಗೆ ಹೋಗಿದ್ದಾನಲ್ಲ, ಇವನ್ನೇ ಕಡ್ದಾಕ್ ಬಿಡ್ಬೇಕಂತ ಅವನು.
ಎಷ್ಟು ಗಂಟೆಗೆ ಆಗಿದ್ದು? ಯಾವ ಊರು? ಎಷ್ಟು ಗಂಟೆಗೆ?
ಎತ್ತಿನ ಬುಧ ಸರ್ ನಮ್ಮದು.
ಹ್ಞೂ, ಎಷ್ಟು ಗಂಟೆಗೆ ಆಗಿದ್ದು?
ರಾತ್ರಿ ಹತ್ತುವರೆ ಮೇಲೆ ಆಗಿದೆ ಸರ್, ಹತ್ತು ನಲ್ವತ್ತು ಹತ್ತು ಐವತ್ತು.
ಹ್ಞೂ.
ಹೆಸರು, ತಮ್ಮ ಹೆಸರು? ನಿಮ್ಮ ಹೆಸರು?
ನಿಮ್ಮ ಹೆಸರು?
ನನ್ನ ಹೆಸರು ರಾಜಮ್ಮ ಸರ್.
ಅವ್ರಿಗೇನಾಗ್ಬೇಕು ನೀವು?
ಅಣ್ಣ ಹೆಂಡ್ತಿ ಸರ್.
ಬರ್ರಿ ಅಣ್ಣ, ಯಾರನ್ನ ಗಂಡು ಮಕ್ಳು ಒಬ್ರು ಒಂದು.
ಬಸ್ ಬಸಯ್ಯ ಅನ್ನೋರು ಅವರ ವೈಫು, ಅವ್ರಿಗೆ ಮುಂಚೆಯಿಂದನೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಗಲಾಟೆಗಳಾಗ್ತಾ ಇರುತ್ತೆ. ಇದಕ್ಕೆ ಹೆಂಡತಿಯ ತಮ್ಮ ಮಹೇಶ್ ಅವರು ಬಂದು ಯಾವಾಗಲೂ ಸಪೋರ್ಟ್ ಮಾಡ್ತಿದ್ರು ಅನ್ನೋ ಉದ್ದೇಶದಿಂದ ಮಹೇಶ್ ಅವ್ರನ್ನ ಬಸಯ್ಯ ಅವರು ಹಲ್ಲೆ ಮಾಡಿ ಮರ್ಡ್ರ್ ಮಾಡಿರ್ತಾರೆ. ಇದನ್ನು ಪ್ರಕರಣವನ್ನು ದಾಖಲಿಸಲಾಗಿದೆ. Twenty seven years deceased, S T S T S T Basayya ಅವರು ಅಕ್ಯೂಸ್ಡ್. ಇಲ್ಲ, ಅವ್ರು ಅಬ್ಸ್ಕೊಂಡಿದ್ದಾರೆ. ನಾವು ತನಿಖೆಗಾಗಿ ಇದು ತಂಡವನ್ನು ರಚನೆ ಮಾಡಿರ್ತೀವಿ. Basayya age thirty five years.